ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಟ್ರ್ಯಾಕ್ಟರ್ ಚಾಲಿತ ಎಂ ಟೈಪ್ ಆರು ಫೀಟ್ ಅಗಲವಿರುವ ಹಾಗೂ ನಲವತ್ತೈದು ಎಚ್ ಪಿ ಮತ್ತು ಅದಕ್ಕಿಂತ ಮೇಲಿನ ಟ್ರ್ಯಾಕ್ಟರ್ಗಳಿಗೆ ಬಳಸಬಹುದಾದ ಪಿ ಡಿ ಸಿ ಅಂದರೆ ಪಟಿಯಾಲ ಡಿಸ್ಕ್ಸ್ ಕಾರ್ಪೊರೇಷನ್ ಕಂಪನಿಯ ನಾಲ್ಕುನೂರ ತೊಂಬತ್ತೈದು ಕೆ ಜಿ ಇರುವಂತಹ ರೋಟಾವೇಟರ್ ಮಾರಾಟಕ್ಕಿರುವಂಥದ್ದು ಸ್ನೇಹಿತರೆ. ಇದರ ಸಂಪೂರ್ಣ ವಿವರವನ್ನು ಈ ಒಂದು ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಸ್ನೇಹಿತರೆ. ಈ ಒಂದು ರೋಟಾವೇಟರ್ ಟ್ರ್ಯಾಕ್ಟರ್ ಚಾಲಿತ ರೋಟಾವೇಟರ್ ಆಗಿರುವಂಥದ್ದು. ಈ ಒಂದು ರೋಟಾವೇಟರ್ ಬಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಮಾಡೆಲ್ ಆಗಿರುವಂಥದ್ದು. ಈ ಒಂದು ರೋಟಾವೇಟರ್ ಒಳ್ಳೆಯ ಸ್ಥಿತಿಯಲ್ಲಿ ಇರುವಂಥದ್ದು. ಇನ್ನು ಈ ಒಂದು ರೋಟರ್ನ ಮಾರಾಟದ ಬೆಲೆಯನ್ನು ನೋಡುವುದಾದರೆ ಎಂಬತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಇದು ಏನು ಫಿಕ್ಸ್ ರೇಟ್ ಏನೂ ಅಲ್ಲ, ತೆಗೆದುಕೊಳ್ಳುವಾಗ ಮಾತನಾಡುವಾಗ ಹೆಚ್ಚು ಕಡಿಮೆ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಈ ಒಂದು ರೂಟರ್ನ ಮಾರಾಟದ ಸ್ಥಳ ನೋಡುವುದಾದರೆ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಶಾಖಾಪುರ. ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋ ಕೆಳಗೆ ಇರುವಂತಹ ಓನರ್ ನಂಬರಿಗೆ ಸಂಪರ್ಕಿಸಿ ಸ್ನೇಹಿತರೆ. ಧನ್ಯವಾದಗಳು.